ಹಲೋ, ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನಿದ್ದೀನಿ ಇವತ್ತು ಮ್ಯಾಂಚೆಸ್ಟರ್ ಅನ್ನೋ ಒಂದು ಸಿಟಿಯಲ್ಲಿ. ನಾನು ಹಿಂದ್ಗಡೆ ಕಾಣ್ತಾ ಇದೆ ಅಲ್ವಾ, ಅದೇ ಮ್ಯಾಂಚೆಸ್ಟರ್ ಸ್ಟೇಡಿಯಂ. ಇದು ಫುಟ್ಬಾಲ್ ಸ್ಟೇಡಿಯಂ. ಶುರುವಾಗಿದ್ದು ಫೆಬ್ರವರಿ 19, 1910. ಸೊ ಇಷ್ಟು ವರ್ಷಗಳ ಕಾಲ ಇದು ಹೀಗೆ ಇದೆ ಅಂತ ಅನ್ಕೋಬೇಡಿ. ಸೊ ಇದನ್ನು ವರ್ಲ್ಡ್ ವಾರ್ 2 ಟೈಮಲ್ಲಿ ಒಂದು ಡಿಪೋ ಆಗಿ ಕೂಡ ಉಪಯೋಗಿಸಿದ್ರು. ಯಾಕಂದರೆ ಆ ಟೈಮಲ್ಲಿ ವಾರ್ ನಡೀತಾ ಇದ್ದಿದ್ದ ಕಾರಣ ಇದನ್ನು ಒಂದು ವಾರ್ ಡಿಪೋ ಆಗಿ ಉಪಯೋಗಿಸ್ತಾಯಿದ್ರು. ಸೊ ಈಗ ಒಂದು ಫುಟ್ಬಾಲ್ ಸ್ಟೇಡಿಯಂ ಆಗಿ ನಿಂತ್ಕೊಂಡಿದೆ. ಆಗಲೂ ಕೂಡ ಅದು ಫುಟ್ಬಾಲ್ ಸ್ಟೇಡಿಯಂ ಆಗೇ ನಿಂತ್ಕೊಂಡಿದ್ದು. ಮೊದಲನೇ ಮ್ಯಾಚ್ ಬಂದು ಮ್ಯಾಂಚೆಸ್ಟರ್ ಮತ್ತು ಲಿವರ್ಪೂಲ್ ಎರಡು ಸಿಟಿಗಳ ಮಧ್ಯೆ ನಡೆಯುತ್ತೆ. ಅದಾದ ನಂತರ ನಾನು ಹೇಳಿದ ಹಾಗೆ ವರ್ಲ್ಡ್ ವಾರ್ 2 ಆಗುತ್ತೆ. ಸೊ ವರ್ಲ್ಡ್ ವಾರ್ 2 ಅಲ್ಲಿ ವಾರ್ ಡಿಪೋ ಆಗಿ ಯೂಸ್ ಮಾಡ್ತಾರೆ ಈ ಒಂದು ಸ್ಟೇಡಿಯಂನ. ಜರ್ಮನಿ ಬಾಂಬಿಂಗಿಗೆ ಕೂಡ ಒಳಗಾಗುತ್ತೆ ಈ ಒಂದು ಸ್ಟೇಡಿಯಂ. ಸೊ ನಾವಿವತ್ತು ಈ ಸ್ಟೇಡಿಯಂನ ನೋಡೋಕೆ ಬಂದಿದ್ದೀವಿ. ಸೊ ಈ ಸ್ಟೇಡಿಯಂ ಒಳಗಡೆ ನಾವಿವತ್ತು ಹೋಗಿ ಪ್ರತಿಯೊಂದು ಮೂಲೆ ಮೂಲೆನೂ ಕವರ್ ಮಾಡೋಕ್ಕೆ ಟ್ರೈ ಮಾಡೋಣ. ಗ್ರೌಂಡನ್ನ ತೋರಿಸ್ತೀನಿ. ಅದಾದ ನಂತರ ಈ ಒಂದು ಆಟಕ್ಕೆ ಮುಂಚೆ ಒಂದು ಸ್ಟ್ರಾಟಜಿ ಪ್ಲ್ಯಾನ್ ಮಾಡೋಕ್ಕೆ ಒಂದು ಗ್ರೂಪ್ ಡಿಸ್ಕಷನ್ ಎಲ್ಲ ಮಾಡ್ತಾರಲ್ವ ಡ್ರೆಸ್ಸಿಂಗ್ ರೂಮಲ್ಲಿ, ಆ ಡ್ರೆಸ್ಸಿಂಗ್ ರೂಮ್ ಸಹ ತೋರಿಸ್ತೀನಿ ನಿಮಗೆ. ಆಮೇಲೆ ಪ್ರತಿಯೊಂದು ಪ್ಲೇಯರ್ಗೆ ಅವ್ರದ್ದೇ ಆದಂಥ ಒಂದು ಡೆಸಿಗ್ನೇಟೆಡ್ ಪ್ಲೇಸಸ್ ಇರುತ್ತೆ. ಒಳಗಡೆ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ನಾವಿದ್ದೀವಿ ಈಗ Manchester United ಸ್ಟೇಡಿಯಂ ಒಳಗಡೆ ಎಂಟ್ರಿ ಆಗಿದ್ದೀವಿ. ನಾನು ಆಗಲೇ ಹೇಳಿದ ಹಾಗೆ ಇವತ್ತು ನಾನು ಮ್ಯಾಂಚೆಸ್ಟರ್ ಸ್ಟೇಡಿಯಂ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆಲ್ಲ. ನೋಡಿ, ಇಲ್ಲೆಲ್ಲ ಇವರು ಗೆದ್ದಿರುವಂತಹ ಕಪ್ಗಳಿದು ಫುಟ್ಬಾಲ್ ಮ್ಯಾಚ್ಗಳಲ್ಲಿ. ಹೀಗೆ ಒಳಗಡೆ ಹೋಗಿ ಇನ್ನೂ ಏನಿದೆ ನೋಡೋಣ. Manchester United the roll of honours ನೋಡಿ, ಇಲ್ಲಿದ್ದಾರೆ ಎಲ್ಲ ಪ್ಲೇಯರ್ಗಳು ಇದ್ದಾರೆ ಇಲ್ಲಿ. ಸೊ ಇಲ್ಲಿದೆ ನೋಡಿ ವೇಸ್ಟ್ ಕೋಟ್, ಡೆನಿಮ್ ಕೋಟ್ ಇದು. 1979 ಪೀರಿಯಡಲ್ಲಿ ಈ ಫ್ಯಾನ್ಸ್ ಎಲ್ಲ ಈ ಥರ ಡೆನಿಮ್ ಕೋಟಲ್ಲಿ ಈ ಪ್ಯಾಚಸ್ ಕಾಣ್ತಾ ಇದೆ ಅಲ್ವಾ, ಯುನೈಟೆಡ್ ಮ್ಯಾಂಚೆಸ್ಟರ್ ಈ ಥರ ಎಲ್ಲ, ಈ ಥರ ಪ್ಯಾಚಸ್ನ ಪರ್ಚೇಸ್ ಮಾಡಿ ಹೊಲ್ಸ್ಕೊಳ್ತಿದ್ರಂತೆ ಕೋಟ್ ಮೇಲೆ, ಡೆನಿಮ್ ಕೋಟ್ ಮೇಲೆ ಸಪೋರ್ಟ್ ತೋರ್ಸೋಕ್ಕೆ. ಈಗ ನಮ್ಮ RCB Jersey ಹೇಗಿದೆ, ಆಗ 1979ರಲ್ಲಿ ಈ ಥರ ವೇಸ್ಟ್ ಕೋಟ್ಗಳನ್ನ ಪ್ಯಾಚಸ್ಗಳೆಲ್ಲ ಹಾಕಿ ಈ ಥರ ಹೊಲ್ಕೊಂಡು ಸಪೋರ್ಟ್ ತೋರಿಸ್ತಾ ಇದ್ದಿದ್ದು. ಸೊ ಗೈಸ್ ನೋಡಿ ಸ್ಟೇಡಿಯಮ್ದು ವ್ಯೂ ಹೆಂಗಿದೆ ಅಂತ.
Right to the end, guys, right to the end.
So total ಇಲ್ಲಿ 80,000 ಜನ ಕುಳಿತ್ಕೋಬೋದು. ಒಟ್ಟು 80,000 ಜನ ಕುತ್ಕೋಬೋದು, ಅಷ್ಟು ವ್ಯವಸ್ಥೆ ಇದೆ ಈ ಸ್ಟೇಡಿಯಮಲ್ಲಿ. ಸೊ ಇಲ್ಲೇ ಈ ಪಿಚ್ಚಲ್ಲೇ ಫುಟ್ಬಾಲ್ ಗೇಮ್ಸ್ ನಡೆಯೋದು. ನೋಡಿ, ನಾವು ಸ್ಟೇಡಿಯಂ ಒಳಗಡೆ ಇದ್ದೀವಿ ಈಗ.
ಸೊ ಈ ಒಂದು ಕಾರ್ನರ್ ಇದೆ ಅಲ್ವಾ, ಈ ಕಾರ್ನರ್ನ ಸ್ಕೋರ್ ಬೋರ್ಡ್ ಕಾರ್ನರ್ ಅಂತ ಕರಿತಾ ಇದ್ರಂತೆ. ಯಾವಾಗ ಅಂದರೆ 1970s ಟೈಮಲ್ಲಿ. Because ಆವಾಗ ಈ ಒಂದು ಜಾಗದಲ್ಲಿ ಮಾತ್ರ ಸ್ಕೋರ್ ಬೋರ್ಡ್ನ ಬರಿತಾ ಇದ್ದಿದ್ದು. ಈಗೇನಾಗಿದೆ, LED ಸ್ಕ್ರೀನ್ಗಳನ್ನ ಫಿಟ್ ಮಾಡಿದಾರಂತೆ. ಈ ಕಾರ್ನರಲ್ಲಿ ಎರಡು, ಆ ಕಾರ್ನರಲ್ಲಿ ಎರಡು LED ಸ್ಕ್ರೀನ್ಗಳು ಸ್ಕೋರ್ ಬೋರ್ಡ್ಗೋಸ್ಕರ. ಬಟ್ ಆವಾಗ ಈ ಒಂದೇ ಒಂದು ಕಾರ್ನರಲ್ಲಿ ಸ್ಕೋರ್ ಬೋರ್ಡ್ನ ಮ್ಯಾನ್ಯುಯಲ್ ಆಗಿ ಬರಿತಾ ಇದ್ದಿದ್ದು. ಸೊ ಅದಕ್ಕೆ ಇದನ್ನು ಸ್ಕೋರ್ ಬೋರ್ಡ್ ಕಾರ್ನರ್ ಅಂತ ಕರಿತಾ ಇದ್ರಂತೆ. ಸೊ ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಇಡೀ ಯುನೈಟೆಡ್ ಕಿಂಗ್ಡಮಲ್ಲಿ ಮ್ಯಾಂಚೆಸ್ಟರ್ ಸ್ಟೇಡಿಯಂ ಇದೇನಿದೆ ಅತಿ ದೊಡ್ಡ ಕ್ಲಬ್ ಸ್ಟೇಡಿಯಂ ಆಗಿದೆ. ಸೊ ಇದು ಬಿಟ್ಟು ವಿಂಬಲ್ಡನ್ ಇದೆ, ಬಟ್ ಅಲ್ಲಿ ಜಾಸ್ತಿ ಗೇಮ್ಸ್ ನಡೆಯಲ್ಲ. ಸೊ ಅದಕ್ಕೋಸ್ಕರ ಇಡೀ ಯುನೈಟೆಡ್ ಕಿಂಗ್ಡಮಲ್ಲಿ ಮ್ಯಾಂಚೆಸ್ಟರ್ ಸ್ಟೇಡಿಯಮ್ಮೇ ಅತಿ ದೊಡ್ಡ ಫುಟ್ಬಾಲ್ ಸ್ಟೇಡಿಯಂ. ಖಾಲಿ ಸ್ಟೇಡಿಯಂ ನೋಡೋಕ್ಕೆ ಒಂದು ಥ್ರಿಲ್ ಇದೆ. ಇನ್ನು ಇಲ್ಲಿ ಒಂದು ಗೇಮ್, ರಿಯಲ್ ಗೇಮ್ ನಡೀತಾ ಇದ್ದರೆ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಒಂದು ಒಳ್ಳೆ ಮಜಾ ಬರುತ್ತೆ. ನಾವೀಗ ಬಂದಿದ್ದೀವಿ ಮೋಸ್ಟ್ ಇಂಟ್ರೆಸ್ಟಿಂಗ್ ಜಾಗ, ಇದೇ ಡ್ರೆಸ್ಸಿಂಗ್ ರೂಮ್. ನೋಡಿ, ಎಲ್ಲ ಪ್ಲೇಯರ್ಸ್ದು ಕಂಪ್ಲೀಟ್ ಜರ್ಸೀಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ. ಎಲ್ಲ ಪ್ಲೇಯರ್ಸ್ದು ಜರ್ಸಿಗಳಿದೆ ಇಲ್ಲಿ. ಪ್ರತಿ ಮ್ಯಾಚ್ ಮುಂಚೆ ಇದೇ ಜಾಗದಲ್ಲಿ ಎಲ್ಲರೂ ಕುತ್ಕೊಂಡು ಮೀಟ್ ಮಾಡಿ ಸ್ಟ್ರಾಟಜಿ ಪ್ಲ್ಯಾನ್ ಮಾಡಿ ಮ್ಯಾಚ್ ಮುಂಚೆ ಹೊರಡ್ತಾರೆ. ಇದೇ ನೋಡಿ ಡ್ರೆಸ್ಸಿಂಗ್ ರೂಮ್. ಎಲ್ಲ ಟಾಪ್ ನಾಚ್ ಪ್ಲೇಯರ್ಗಳು ಇಲ್ಲೇ ಬರೋದು. ಡ್ರೆಸ್ಸಿಂಗ್ ರೂಮಲ್ಲಿ ಆಬ್ವಿಯಸ್ಲಿ ಜರ್ಸಿಗಳು ಚೇಂಜ್ ಮಾಡ್ಕೊಳ್ಳೋಕ್ಕೆ ಮತ್ತು ಅವ್ರ ಸ್ಟ್ರಾಟಜಿ ಪ್ಲ್ಯಾನ್ ಮಾಡೋಕ್ಕೆ ಉಪಯೋಗಿಸ್ಕೊಳ್ಳೋದು. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಈ ಒಂದು ಡ್ರೆಸ್ಸಿಂಗ್ ರೂಮ್ ಇರುವಂಥ ಜಾಗ ಇದೆಯಲ್ಲ ಸ್ಟೇಡಿಯಮ್ದು, ಇದು ಒರಿಜಿನಲ್ ಜಾಗ. ಅಂದರೆ 1970ಯಲ್ಲಿ ಕಟ್ಟಿದಾಗ ಏನು ಆವಾಗ ಕಟ್ಟಿದ್ರು ಅದೇ ಜಾಗ ಇದು. ಈಗ ಇದ್ರ ಮುಂಚೆ ನಾವು ನೋಡಿದ್ವಲ್ಲ ಜಾಗಗಳು, ಅದೆಲ್ಲ ಅದಾದ ನಂತರ ಕಟ್ಟಿದಂಥದ್ದು. ಬಟ್ ಒರಿಜಿನಲ್ 1970ಯಲ್ಲಿ ಕಟ್ಟಿದಂತಹ ಜಾಗ ಸ್ಟೇಡಿಯಂ ಬಂದು ಈ ಡ್ರೆಸ್ಸಿಂಗ್ ರೂಮ್ ಇರುವಂತಹ ಜಾಗ ಮಾತ್ರ. ಯಾಕೆ ಅಂದರೆ ನಾನು ಹೇಳ್ದ ಹಾಗೆ ವರ್ಲ್ಡ್ ವಾರ್ 2 ಟೈಮಲ್ಲಿ ಇದನ್ನು ಡಿಪೋ ಆಗಿ ಯೂಸ್ ಮಾಡ್ತಾರೆ, ಮಿಲಿಟ್ರಿ ಡಿಪೋ ಆಗಿ. ಆಗ ಜರ್ಮನ್ಸ್ ಈ ಜಾಗದ ಮೇಲೆ ಬಾಂಬ್ ಹಾಕ್ತಾರೆ. ಆಗ ತುಂಬ ಜಾಗ ಸ್ಟೇಡಿಯಂ ಡೆಸ್ಟ್ರಾಯ್ ಆಗುತ್ತೆ. ಬಟ್ ವಾರೆಲ್ಲ ಮುಗಿದ್ಮೇಲೆ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ ಈ ಒಂದು ಸ್ಟೇಡಿಯಂ ಇದ್ದಂಥ ಜಾಗನ. ಅದ್ರ ಜೊತೆಗೆ ಅದ್ರ ಸುತ್ತ ಕೂಡ ಏನು ಜಾಗ ಇತ್ತು ಅದನ್ನು ಸ್ಟೇಡಿಯಂ ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ನಾವು ಮುಂಚೆ ನೋಡ್ಕೊಂಬಂದಂಥ ಜಾಗ ಎಲ್ಲ ಹೊಸ್ದಾಗಿ ಕಟ್ಟಿರೋದು. ಬಟ್ ಈ ಒಂದು ಜಾಗ ಮಾತ್ರ, ಈ ಡ್ರೆಸ್ಸಿಂಗ್ ರೂಮ್ ಇರುವಂಥ ಜಾಗ ಮತ್ತು ಇದ್ರ ಸುತ್ತ ಇರುವಂಥ ಸುತ್ತಳತೆ ಜಾಗ ಮಾತ್ರ ಒರಿಜಿನಲ್ ಆಗಿ 1970ಯಲ್ಲಿ ಬಿಲ್ಡ್ ಮಾಡಿದಂಥದ್ದು. ಆದರೆ ಜರ್ಮನ್ ಬಾಂಬ್ ದಾಳಿಯಿಂದ ಅದು ನಾಶವಾಗುತ್ತೆ. ಅದಾದ ನಂತರ ಅವರು ಮತ್ತೆ ರೀಬಿಲ್ಡ್ ಮಾಡ್ತಾರೆ. ಸೊ ಈ ಡ್ರೆಸ್ಸಿಂಗ್ ರೂಮಿಂದ ರೆಡಿಯಾಗಿ ಪ್ಲೇಯರ್ಸು ಫೀಲ್ಡ್ಗೆ ಎಂಟ್ರ್ ಆಗೋದು ಇಲ್ಲಿಂದ. ಬನ್ನಿ, ನಾವು ಒಳಗಡೆ ಹೋಗೋಣ, ಫೀಲ್ಡ್ಗೆ ಎಂಟ್ರಿ ಆಗೋಣ, ಎಕ್ಸ್ಪೀರಿಯನ್ಸ್ ನೋಡೋಣ ಹೆಂಗಿರುತ್ತೆ ಅಂತ.
ಸೊ ಪ್ಲೇಯರ್ಸ್ ಎಲ್ಲ ಇಲ್ಲಿಂದ ಬರ್ತಾರೆ, ಇಲ್ಲಿಂದ ಬಂದು ಫೀಲ್ಡ್ಗೆ ಎಂಟ್ರ್ ಆಗ್ತಾರೆ. ಇಲ್ಲಿ ಬ್ಲಾಕ್ ಮಾಡಿದ್ದಾರೆ, ಬಟ್ ನೋಡಿ ಇಲ್ಲಿಂದ ಎಂಟ್ರ್ ಆಗೋದು ಫೀಲ್ಡ್ಗೆ.
All right, guys, if you want to follow me, we're going to go down to the dugout area. This is where the managers and the substitutes are on a match day. So if you like, follow me.
So managers, substitutes ಎಲ್ಲ ಇಲ್ಲಿ ಕೂರ್ತಾರಂತೆ ಈ ಜಾಗದಲ್ಲಿ ಪ್ಲೇ ಆನ್ ಗೇಮ್ ಆಡೋ ಟೈಮಲ್ಲಿ. ಸೊ ಇದೆಲ್ಲ ಆಡಿಯನ್ಸ್ಗೆ. ನೋಡಿ, ಫೀಲ್ಡ್ನ ಇಷ್ಟು ಹತ್ರದಿಂದ ತೋರಿಸ್ತಾ ಇದ್ದೀನಿ. ರಿಯಲ್ ಫುಟ್ಬಾಲ್ ಮ್ಯಾಚ್ ನಡೆಯುವಂಥ ಸ್ಟೇಡಿಯಂ ಜಾಗ ಇದು. ಕ್ರೇಜಿ ಫೀಲ್ ಆಗ್ತಾಯಿದೆ. ಸೊ ಮ್ಯಾಂಚೆಸ್ಟರ್ ಸ್ಟೇಡಿಯಂ ನೋಡಿದ್ರಲ್ಲ ಎಲ್ಲರೂ, ಎಲ್ಲರಿಗೂ ಇಷ್ಟ ಆಗಿದೆ ಈ ವ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ, ಯಾಕಂದರೆ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಬೇರೆ ಯಾವ್ದಾದ್ರು ಹೊಸ ಜಾಗ, ಹೊಸ ದೇಶನ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ stay tuned. You all have a great day. Bye.